Renuka Swamy ಕೊಲೆ ಪ್ರಕರಣದಲ್ಲಿ darshan ಅಂಡ್ ಗ್ಯಾಂಗ್ ಜೈಲು ಪಾಲಾಗಿದ್ದಾರೆ. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರ ಅಭಿಮಾನಿಗಳು ವಿವಿಧ ರೀತಿಯ ಫೋಟೋಶೂಟ್ಗಳನ್ನು ಮಾಡಿ ಅತಿರೇಕದ ವರ್ತನೆ ತೋರ್ತಾ ಇರುವಂಥದ್ದು ಆಕ್ರೋಶಕ್ಕೆ ಕಾರಣ ಆಗಿದೆ. ಮಗುವಿಗೆ ಕೈದಿ ನಂಬರ್ ಡ್ರೆಸ್ ಹಾಕಿ ಫೋಟೋಶೂಟ್ ಮಾಡಿದ್ದು, ಈ ಅತಿರೇಕದ ವರ್ತನೆ ತೋರಿದ ಪೋಷಕರಿಗೆ ಈಗ ಸಂಕಷ್ಟ ಫಿಕ್ಸ್ ಆಗಿದೆ. ಫೋಟೋಶೂಟ್ ಮಾಡಿಸಿದವರಿಗೆ ನೋಟಿಸ್ ಕೊಡಲು ಸಿದ್ಧತೆ. ಅತಿರೇಕದ ವರ್ತನೆ ತೋರಿದ ಪೋಷಕರಿಗೆ ನೋಟಿಸ್ ಕೊಡೋದಕ್ಕೆ ಮಕ್ಕಳ ಆಯೋಗ ಮುಂದಾಗಿದೆ. ಮಕ್ಕಳ ರಕ್ಷಣಾ ಕಾಯ್ದೆಯ ಅಡಿ ನೋಟಿಸ್ ನೀಡಲು ತಯಾರಿ. ಆ ಮಗುವಿನ ಪೋಷಕರ ಹುಡುಕಾಟವನ್ನ ನಡೆಸ್ತಾ ಇದೆ ಆಯೋಗ. ಮಕ್ಕಳಾಟ ಅಲ್ಲ. darshan ಅಂಡ್ ಗ್ಯಾಂಗ್ ಕೊಲೆ ಆರೋಪದ ಮೇಲೆ ಜೈಲು ಪಾಲಾಗಿರೋದು. ಆ ಕೈದಿ ನಂಬರ್ನ ಡ್ರೆಸ್ ಹಾಕಿ ಮಗುವಿಗೆ ಫೋಟೋ ಶೂಟ್ ಮಾಡಿಸಿ ಅತಿರೇಕದ ವರ್ತನೆ ತೋರಿದ್ದಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಯಿತು ಪೋಷಕರ ವಿರುದ್ಧ. ಈಗ ಅವರಿಗೆ ಆಯೋಗ ನೋಟಿಸ್ ಕೊಡೋದಕ್ಕೂ ಕೂಡ ಮುಂದಾಗ್ತಾ ಇದೆ. ಮಕ್ಕಳ ರಕ್ಷಣಾ ಕಾಯ್ದೆಯ ಅಡಿ ಮಗುವಿನ ಪೋಷಕರ ಹುಡುಕಾಟ ನಡೆಸಿ ನೋಟಿಸ್ ನೀಡೋದಕ್ಕೆ ಆಯೋಗ ತಯಾರಿಯನ್ನ ನಡೆಸಿದೆ. ಸ್ಕ್ರೀನ್ ಮೇಲೆ ನಾವು ಗಮನಿಸ್ತಾ ಇದ್ದೀವಿ. darshanಗೆ ಕೊಟ್ಟಂತಹ ವಿಚಾರಣಾಧೀನ ಕೈದಿ ನಂಬರ್ನ ಹಾಕಿ ಅಂಥದ್ದೊಂದು ಡ್ರೆಸ್ ಅನ್ನ ಒಂದು ವರ್ಷದ ಪುಟ್ಟ ಮಗುವಿಗೆ ಹಾಕಿ ಫೋಟೋಶೂಟ್ ಮಾಡಿಸಿದ್ದಾರೆ ಪೋಷಕರು. ಈ ಅತಿರೇಕದ ವರ್ತನೆಗೆ ಈಗ ಬೆಲೆ ತೆರಬೇಕಾಗತ್ತಾ ಪೋಷಕರು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.